ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ರೇಷನ್ ಅಕ್ಕಿಯಿಂದ ದೋಸೆ ಮಾಡೋಣ. ಗರಿಗರಿಯಾಗಿರುವಂಥ ದೋಸೆನ ಆಲೂಗಡ್ಡೆ ಜೊತೆ ಚಟ್ನಿ ಜೊತೆ ಸೂಪರಾಗಿರುವಂಥ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ನಾನು ಇದರಲ್ಲಿ ಈ ಕಪ್ಪಲ್ಲಿ 3 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿಯಲ್ಲಿ ಬೇಕಾದರೂ ಮಾಡ್ಕೋಬೋದು, ನಿಮ್ಮ ಮನೇಲಿ ಯಾವ ಅಕ್ಕಿಯಲ್ಲಿ ಇರುತ್ತೋ ಆ ಅಕ್ಕಿ ಮಾಡ್ಕೋಬೋದು. ನಾನು ರೇಷನ್ ಅಕ್ಕಿಯಲ್ಲಿ ಮಾಡ್ತೀನಿ. 1 ಕಪ್ ಉದ್ದಿನಬೇಳೆ, 3 ಕಪ್ ಅಕ್ಕಿ, 1 ಕಪ್ ಉದ್ದಿನಬೇಳೆ, 1 ಕಪ್ಪು ಬೇಳೆ, 1 ಕಪ್ಪು ಕಡಲೆಬೇಳೆ. ಅದು ಸಣ್ಣ ಲೋಟ ಆಗುತ್ತೆ, ಹಾಗಾಗಿ ಒಂದು ಚಮಚದಷ್ಟು ಮೆಂತ್ಯಕಾಳು, ಅವಲಕ್ಕಿ, ಸ್ವಲ್ಪ ಅವಲಕ್ಕಿ ತೊಗೊಂಡಿದ್ದೀನಿ, ಭಾಳ ಬೇಡ. ಭಾಳ ತೊಗೊಂಡ್ರೆ ಮತ್ತೆ ನಿಮ್ಮ ಇದ್ರ ತಕ್ಕಂಗೆ ತೊಗೋಬೇಕು. ಒಂದು ಇಡಿಯಷ್ಟು ಆಗುತ್ತೆ, ನನ್ನ ಕೈಯಲ್ಲಿ ಒಂದು ಇಡಿ ಆಗುತ್ತೆ, ಅಷ್ಟು ತಗೊಂಡ್ರೆ ಸಾಕು. ಇದನ್ನ ಇಷ್ಟು ಮೆಜರ್ಮೆಂಟ್ ಇದ್ದರೆ ಸಾಕು. ಸಣ್ಣ ಸಣ್ಣ ಲೋಟ, ಅದು ಟೀ ಕುಡಿಯೋ ಲೋಟದಲ್ಲಿ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡೋಣ, ಅದರಲ್ಲಿ ಭಾಳ ಆಗುತ್ತೆ, ವಾಶ್ ಮಾಡೋಕ್ಕೆ ಪಾಡಾಗಲ್ಲ ಅಂತ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳೋಣ. ನಾನು ಫುಲ್ 8 ಅವರ್ ನೆನೆ ಇಟ್ಟಿದ್ದೀನಿ ಅಕ್ಕಿನ, ಕ್ಲೀನಾಗಿ ವಾಶ್ ಮಾಡಿ. ನೆನೆ ಇಟ್ಟಿದ್ದೀನಿ ಓವರ್ ನೈಟು. ಎಷ್ಟು ನೀವು ರಾತ್ರಿ ನೆನೆಕಿರಾದರೆ ಬೆಳಗ್ಗೆ ನೆನೆಕಿದ್ರೆ ನೆನೆಕಿ, ನಾನು ಬೆಳಗ್ಗೆ ನೆನೆಕಿದ್ದೀನಿ, ರಾತ್ರಿ ರುಬ್ತೀನಿ. 8 ಅವರ್ ನೆನೆ ಇಟ್ಟಿದ್ದೀನಿ. ಈಗ ಫುಲ್ಲು ಇದಾಗಿದೆ ನೋಡಿ, ನೆಂದಿದೆ. ಇದನ್ನ ಇವಾಗ ರುಬ್ಬಿಡೋಣ. ಕ್ಲೀನಾಗಿ ನೆಂದಿದೆ. ಅವಲಕ್ಕಿ ನಾನು ಅದರಲ್ಲಿ ಹಾಕೀನಿ, ಒಬ್ಬೊಬ್ಬರು ಸಪ್ರೇಟು ಒಂದು ಇದರಲ್ಲಿ ಹಾಕ್ತಾರೆ. ನಾನು ಅಕ್ಕಿ ಜೊತೆಗೆ ಅವಲಕ್ಕಿ ಹಾಕಿದ್ದೀನಿ, ನಿಮ್ಮ ಆಪ್ಷನ್ನು. ಇವಾಗ ರುಬ್ಬನ ಒಂದು ಜಾರ್ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡ್ರಿ, ಈ ಥರ ಗರಿ ಗರಿಯಾಗಿ, ಗರಿ ಗರಿ ಎಲ್ಲ ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಹಾಕೊಂಬಿಡೋಣ ರುಬ್ಬಿ. ನೋಡಿ, ಇವಾಗ ರುಬ್ಬಿ ಇಷ್ಟೆಲ್ಲ ರುಬ್ಬಿಟ್ಕೊಂಡಿದ್ದೀನಿ. ನಾನು ಉಪ್ಪು ಏನೂ ಹಾಕಲ್ಲ, ಹಾಗೆ ಮುಚ್ಚಿಡ್ತೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಇದಕ್ಕೆ ಮುಚ್ಚ ತಗೊಂಡು ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವಾಗಿದು ಇಟ್ಟು ಬೆಳಗ್ಗೆ ತೊಗೊಂಡು ನಾನು. ಉಪ್ಪು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಉಪ್ಪು ಎಷ್ಟು ಬೇಕಷ್ಟು, ಹಿಟ್ಟು ಭಾಳ ಇತ್ತತೆ ಅಂತ ನಾನು ಸ್ವಲ್ಪ ತೊಗೊತೀನಿ. ನೀವು ಉಪ್ಪು ಸಕ್ಕರೆ ಒಂಚೂರು ಸೋಡಾ ಪುಡಿ ಹಾಕ್ತಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಭಾಳ ಹಿಟ್ಟಿತ್ತಲ್ಲ, ಸ್ವಲ್ಪ ತೆಗೆದು ಈಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಭಾಳ ನೆನೆಹಾಕಿದೆ ಹಿಟ್ಟು ಅಂತ. ನೀವು ಬೇಕಾದರೆ ಅಷ್ಟು ಬೇಕಾದರೆ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಹಂಗಾಗಿ ಅರ್ಧ ಕಾಣಿಸುತ್ತೆ ಅದು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಭಾಳ ಗಟ್ಟಿ ಇದ್ದರೆ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಮ ಹದ ನೋಡ್ಕೊಂಡು ನೀರು ಹಾಕ್ಕೊಳ್ರಿ. ಭಾಳ ಗಟ್ಟಿನೂ ಬೇಡ, ಇತ್ತ ತೆಳ್ಳಗೂ ಬೇಡ ಅನ್ನಂಗೆ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡ್ರೆ ಸಾಕು. ಇವಾಗ ಹಂಚು ಕಾಸಕ್ಕೆ ಕಾಯಕ್ಕೆ ಇಟ್ಟು ಬಿಡೋಣ. ನಾನು ಇವಾಗ ಹಂಚು ಕಾಸಕ್ಕೆ ಇಟ್ಟೀನಿ. ಸ್ವಲ್ಪ ನೀರುಳ್ಳಿನ ಸ್ವಲ್ಪ ಇದು ಮಾಡ್ಕೊಂಡ್ರೆ ಬೇಗ ದೋಸೆ ಎದ್ದು ಬಿಡ್ತಾವೆ. ಇವಾಗ ಹಂಚು ಕಾದಿದೆ, ಹಾಕ್ಕೊಳ್ಳೋಣ. ಗರಿ ಗರಿ ದೋಸೆ ರೆಡಿಯಾಗಿದೆ. ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟು ದೋಸೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ, ತುಪ್ಪ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನ ಹಾಕ್ಕೊಳ್ರಿ.
ನೋಡಿರಿ, ಇವಾಗ ರೆಡಿಯಾಗಿದೆ ದೋಸೆ. ಹೋಟೆಲ್ ಸ್ಟೈಲ್ನಲ್ಲಿ ಮಾಡಿಕೊಡ್ತಾರಲ್ಲ, ಆ ಥರ ರೋಲಾಗಿ ಮಾಡಿಬಿಟ್ರೆ ದೋಸೆ ರೆಡಿಯಾಗಿದೆ ಅಂತ ಒಂದು ತಟ್ಟೆಯಲ್ಲಿ ಸರ್ವ್ ಮಾಡ್ಕೊಂಡು ಇವಾಗ ಗರಿ ಗರಿಯಾದ ದೋಸೆ ರೆಡಿ. ಮಾಡ್ಕೋಬೋದು, ತಿನ್ಕೋಬೋದು. ಹೆಲ್ದಿಯಾಗಿರುವಂಥ ದೋಸೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಹೋಟೆಲ್ ಸ್ಟೈಲ್ನಲ್ಲಿ ಆಲೂಗಡ್ಡೆ ಪಲ್ಯನ ದೋಸೆ ನಡುವೆ ಇಟ್ಟು ಮಾಡ್ಕೋಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಕಮೆಂಟ್ ಮಾಡಿ. Thank you.